ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ವಿಡಿಯೋ ಶುರು ಮಾಡುವ ಮೊದಲು ಒಂದು ಮುಖ್ಯ ಮಾಹಿತಿ. ಇಂದು ಅಂದ್ರೆ ಜನವರಿ 24, 2026ರಂದು ಈ ವರ್ಷದ BR 107 Christmas New Year bumper ಫಲಿತಾಂಶ ಈಗಾಗಲೇ ಪ್ರಕಟವಾಗಿದೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತನಾಡುತ್ತಿರುವುದು ಕಳೆದ ವರ್ಷದ ಅಂದರೆ 2025ರ ಬಂಪರ್ ವಿಜೇತರ ಬಗ್ಗೆ. ಇಂದಿನ ಫಲಿತಾಂಶ ಮತ್ತು 20 ಕೋಟಿ ಗೆದ್ದವರು ಯಾರು ಅನ್ನೋ ಅಪ್ಡೇಟ್ ಅನ್ನು ನಾವು ನಾಳೆ ಇದೇ ಚಾನೆಲ್ನಲ್ಲಿ ನೀಡಲಿದ್ದೇವೆ. ಈಗ ಕಳೆದ ವರ್ಷ ಅಂದ್ರೆ 2025ರಲ್ಲಿ ಯಾರಿಗೆ Christmas New Year bumper prize ಸಿಕ್ಕಿದೆ ಅಂತ ನೋಡೋಣ ಬನ್ನಿ. ಕಳೆದ ವರ್ಷ ಕೇರಳದಲ್ಲಿ ತುಂಬ ಚರ್ಚೆಗೆ ಬಂದ ವಿಷಯ ಒಂದೇ ಅಂದರೆ Christmas New Year bumper lottery ಫಲಿತಾಂಶ. ಫಲಿತಾಂಶ ಪ್ರಕಟವಾದ ದಿನದಿಂದಲೇ ಯಾರು 20 ಕೋಟಿ ರೂಪಾಯಿ ಮೊದಲ ಬಹುಮಾನ ಗೆದ್ದರು ಅನ್ನೋದು ಎಲ್ಲರಿಗೂ ಕುತೂಹಲವಾಗಿತ್ತು. ಕೆಲ ದಿನಗಳವರೆಗೆ ಮಾತುಕತೆಗಳು ನಡೆದ ಬಳಿಕ ಕೇರಳ ರಾಜ್ಯ ಲಾಟರಿ ಇಲಾಖೆ ಕಳೆದ ವರ್ಷದ ಕ್ರಿಸ್‌ಮಸ್ ಬಂಪರ್ ಲಾಟರಿ ಗೆದ್ದವರ ಹೆಸರನ್ನು ಅಧಿಕೃತವಾಗಿ ಪ್ರಕಟಿಸಿತ್ತು. ಆ ಘೋಷಣೆಯೊಂದಿಗೆ ಒಂದು ಸಾಮಾನ್ಯ ವ್ಯಕ್ತಿಯ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗಿದೆ ಅನ್ನೋದು ಎಲ್ಲರಿಗೆ ತಿಳಿಯಿತು. ಕಳೆದ ವರ್ಷದ ಕ್ರಿಸ್‌ಮಸ್ ನ್ಯೂ ಇಯರ್ ಬಂಪರ್ ಲಾಟರಿಯಲ್ಲಿ 20 ಕೋಟಿ ರೂಪಾಯಿ ಬಹುಮಾನ ಗೆದ್ದವರು ಕಣ್ಣೂರು ಜಿಲ್ಲೆಯ ಇರಿಟ್ಟಿ ಊರಿನ ಸತ್ಯನ್ ಎಂಬ ವ್ಯಕ್ತಿ. ಈ ಲಾಟರಿ BR 101 ಸರಣಿಗೆ ಸೇರಿದ್ದು, ಗೆದ್ದ ಟಿಕೆಟ್ ಸಂಖ್ಯೆ XT387132. ಫಲಿತಾಂಶ ಹೊರಬಂದ ತಕ್ಷಣ ಈ ಸುದ್ದಿ ಕಣ್ಣೂರು ಮಾತ್ರವಲ್ಲ, ಸಂಪೂರ್ಣ ಕೇರಳದಲ್ಲೇ ಹರಡಿತು. ಸಾಮಾನ್ಯವಾಗಿ ಬದುಕುತ್ತಿದ್ದ ವ್ಯಕ್ತಿಯೊಬ್ಬರು ಒಂದು ಲಾಟರಿ ಟಿಕೆಟ್ ಮೂಲಕ ಕೋಟ್ಯಾಧಿಪತಿಯಾದ ಸುದ್ದಿ ಜನರಿಗೆ ಅಚ್ಚರಿಯಾಯಿತು. ಈ ಅದೃಷ್ಟದ ಟಿಕೆಟ್ ಅನ್ನು ಮುತ್ತು ಲಾಟರಿ ಏಜೆನ್ಸಿಯ ಇರಿಟಿ ಶಾಖೆಯಲ್ಲಿ ಖರೀದಿಸಲಾಗಿತ್ತು. ಲಾಟರಿ ಅಂಗಡಿಯವರು ಹೇಳಿದಂತೆ ಸತ್ಯನ್ ಅವರು ಆ ದಿನ ಒಟ್ಟು 10 ಟಿಕೆಟ್ಗಳನ್ನು ತೆಗೆದುಕೊಂಡಿದ್ದರು. ಆ 10 ಟಿಕೆಟ್ಗಳಲ್ಲಿ ಒಂದೇ ಟಿಕೆಟ್ ಅವರಿಗೆ 20 ಕೋಟಿ ರೂಪಾಯಿ ಬಹುಮಾನ ತಂದಿತು. ಟಿಕೆಟ್ ತೆಗೆದುಕೊಳ್ಳುವಾಗ ಕೊಟ್ಟ ಬಿಲ್ಲಿನಲ್ಲಿಯೂ ಸತ್ಯನ್ ಅನ್ನೋ ಹೆಸರೇ ಇರುವುದರಿಂದ ಫಲಿತಾಂಶದ ನಂತರ ಯಾವುದೇ ಕನ್ಫ್ಯೂಷನ್ ಇರಲಿಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, ಸತ್ಯನ್ ಅವರು ಯಾವತ್ತೂ ಲಾಟ್ರಿ ತೆಗೆದುಕೊಳ್ಳುವವರು ಅಲ್ಲ. ಅಂದರೆ ಪ್ರತಿದಿನ ಅಥವಾ ಪ್ರತಿ ವಾರ ಟಿಕೆಟ್ ಖರೀದಿಸುವ ಅಭ್ಯಾಸ ಅವರಿಗಿರಲಿಲ್ಲ. ಆ ದಿನ ಕೇವಲ ಪ್ರಯತ್ನಕ್ಕಾಗಿ 10 ಟಿಕೆಟ್ಗಳನ್ನು ತೆಗೆದುಕೊಂಡಿದ್ದು, ಅದರಲ್ಲಿ ಒಂದೇ ಟಿಕೆಟ್ ಅವರ ಬದುಕನ್ನೇ ಬದಲಾಯಿಸಿತ್ತು.
ಇದೇ ಕಾರಣಕ್ಕೆ ಈ ಘಟನೆ ಇನ್ನಷ್ಟು ಜನರ ಗಮನ ಸೆಳೆದಿತು. ಫಲಿತಾಂಶ ಪ್ರಕಟವಾದ ನಂತರ ಕೇರಳ ರಾಜ್ಯ ಲಾಟರಿ ಇಲಾಖೆ ಎಲ್ಲ ಕಾನೂನು ಪ್ರಕ್ರಿಯೆಗಳನ್ನು ಶುರು ಮಾಡಿತ್ತು. ದೊಡ್ಡ ಮೊತ್ತದ ಲಾಟರಿಗಳಲ್ಲಿ ಟಿಕೆಟ್ ಪರಿಶೀಲನೆ, ಗುರುತಿನ ದಾಖಲೆಗಳು, ತೆರಿಗೆ ಕಡಿತ ಮತ್ತು ಬ್ಯಾಂಕ್ ಮೂಲಕ ಹಣ ವರ್ಗಾವಣೆ ಇತ್ಯಾದಿ ಹಂತಗಳು ಇರುತ್ತವೆ. ಈ ಎಲ್ಲ ಹಂತಗಳು ಮುಗಿದ ನಂತರವೇ ಬಹುಮಾನದ ಹಣವನ್ನು ಗೆದ್ದವರಿಗೆ ಕೊಡಲಾಗುತ್ತದೆ. 20 ಕೋಟಿ ರೂಪಾಯಿಯಲ್ಲಿ ಸರ್ಕಾರದ ನಿಯಮದಂತೆ ತೆರಿಗೆ ಕಡಿತ ಮಾಡಿದ ನಂತರ ಉಳಿದ ಹಣವನ್ನು ಸತ್ಯನ್ ಅವರಿಗೆ ನೀಡಲಾಗುತ್ತದೆ. ಸತ್ಯನ್ ಅವರು ಕಣ್ಣೂರಿನ ಇರಿಟಿಯಲ್ಲಿ ಒಬ್ಬ ಸಾಮಾನ್ಯ ಕಟ್ಟಡ ಕಾರ್ಮಿಕರಾಗಿ ಕೆಲಸ ಮಾಡುತ್ತಿದ್ದರು. ಪ್ರತಿದಿನ ಬೆವರು ಸುರಿಸಿ ದುಡಿಯುತ್ತಿದ್ದ ಅವರಿಗೆ ಈ ಲಾಟರಿ ಹಣ ಕೇವಲ ಸಂಪತ್ತನ್ನು ಮಾತ್ರವಲ್ಲ, ಒಂದು ಸುಭದ್ರವಾದ ಭವಿಷ್ಯವನ್ನು ತಂದುಕೊಟ್ಟಿದೆ. ಕೋಟ್ಯಾಧಿಪತಿಯಾದ ಮೇಲೂ ಅವರು ಹೇಳಿದ ಮಾತು ಒಂದೇ: ನಾನು ಎಂದಿಗೂ ನನ್ನ ಹಳೆಯ ದಿನಗಳನ್ನು ಮತ್ತು ಕಷ್ಟದ ಕಾಲದಲ್ಲಿ ಜೊತೆಗಿದ್ದವರನ್ನು ಮರೆಯುವುದಿಲ್ಲ. ಈ ಸರಳತೆಯೇ ಅವರ ವ್ಯಕ್ತಿತ್ವಕ್ಕೆ ಹೆಚ್ಚು ಮೆರುಗು ನೀಡಿತು. ಈ ಅದೃಷ್ಟದ ಟಿಕೆಟ್ ಮಾರಾಟವಾದದ್ದು ಇರಿಟ್ಟಿಯ ಪ್ರಸಿದ್ಧ ಮುತ್ತು ಲಾಟರಿ ಏಜೆನ್ಸಿಯಲ್ಲಿ. ಈ ಅಂಗಡಿಯ ಮಾಲೀಕರಾದ ಪವಿತ್ರನ್ ಅವರಿಗೆ ಈ ಗೆಲುವು ದ್ವಿಗುಣ ಸಂತೋಷ ತಂದಿದೆ. ಏಕೆಂದರೆ ನಿಯಮದಂತೆ 20 ಕೋಟಿ ರೂಪಾಯಿ ಬಹುಮಾನದ 10% ಅಂದರೆ ಬರೋಬ್ಬರಿ 2 ಕೋಟಿ ರೂಪಾಯಿ ಕಮಿಷನ್ ಮೊತ್ತ ಈ ಏಜೆನ್ಸಿಗೆ ನೀಡಲಾಗಿದೆ. ಇಷ್ಟು ದೊಡ್ಡ ಮೊತ್ತದ ಲಾಟರಿ ತಮ್ಮ ಅಂಗಡಿಯಲ್ಲಿ ಸೇಲ್ ಆಗಿರೋದು ದೊಡ್ಡ ಅಚೀವ್ಮೆಂಟ್.
ಒಟ್ಟಿನಲ್ಲಿ ಕಳೆದ ವರ್ಷದ ಕೇರಳ ಕ್ರಿಸ್‌ಮಸ್ ಬಂಪರ್ ಲಾಟರಿಯ 20 ಕೋಟಿ ರೂಪಾಯಿಯ ಬಹುಮಾನ ಗೆದ್ದವರು ಕಣ್ಣೂರು ಜಿಲ್ಲೆಯ ಇರಿಟ್ಟಿಯ ಸತ್ಯನ್ ಎಂಬುದು ಸ್ಪಷ್ಟವಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮತ್ತೆ ನೆನಪಿಸುತ್ತಿದ್ದೇವೆ, ಇದು ಹಳೆಯ ಫಲಿತಾಂಶದ ಮಾಹಿತಿ ಮಾತ್ರ. ಈ ವರ್ಷದ ಅಂದರೆ 2026ರ ChristmasBumper ಫಲಿತಾಂಶವನ್ನು ಇಂದು ಮಧ್ಯಾಹ್ನ 2 ಗಂಟೆಗೆ ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ. ಈ ವರ್ಷದ ಅದೃಷ್ಟವಂತರು ಯಾರು, 20 ಕೋಟಿ ಯಾರಿಗೆ ಬಂದಿದೆ ಅನ್ನೋ ಲೈವ್ ಅಪ್ಡೇಟ್ ಪಡೆಯಲು ಈಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆಯ ವಿಡಿಯೋ ಮಿಸ್ ಮಾಡಬೇಡಿ. ಧನ್ಯವಾದಗಳು.